ಅವ್ರು ನಮ್ಮ ನಾಯಕರಾದಂತ ಜಮೀರ್ ಅಹಮದ್ ಖಾನ್ ಸಾಹೇಬ್ರು ಅವರೇ ನನ್ಗೆ ಆಯ್ಕೆ ಮಾಡಿರೋದು. ಹಾಗೂ ನಮ್ಮ ಪಕ್ಷದ ನಮ್ಮ ನಾಯಕರಾದಂತ ಶ್ರೀ ಸಿದ್ದರಾಮಯ್ಯ ಸಾಹೇಬ್ರೆ, ಡಿ ಕೆ ಶಿವಕುಮಾರ್ ಸಾಹೇಬ್ರು, ನಮ್ ನಮ್ ಎಂ ಪಿ ಸಾಹೇಬ್ರು ಸುರೇಶ್ ಸಾಹೇಬ್ರು.
First of all first Haj committee chairman ಆಗಿದ್ದಾರೆ ಅವರು. ಫಸ್ಟ್ ಒಂದ್ ಸತಿ ಆಗಿದ್ರು, ಆಮೇಲೆ ಇನ್ನೊಂದ್ ಸತಿ ಆಗಿದ್ದಾರೆ. ಫಸ್ಟ್ ಚೆನ್ನಾಗಿ ಮಾಡಿದ್ರು, ಅದರಿಂದ ಇವಾಗ ಇನ್ನೊಂದ್ ಸತಿನೂ ಚೆನ್ನಾಗಿ ಮಾಡ್ತಾರೆ ಅಂತ ನಮ್ಗೆ ಎಲ್ಲಾರ್ಗು ನಂಬಿಕೆ ಇದೆ.
ನಮಸ್ಕಾರ ವೀಕ್ಷಕರೇ, ಸಿ ಬಿ ನ್ಯೂಸ್ಗೆ ಸ್ವಾಗತ. ಪ್ರಿಯ ವೀಕ್ಷಕರೇ, ನಾವಿವತ್ತು ನಮ್ಮ ಕರ್ನಾಟಕ ರಾಜ್ಯದ ಬೆಂಗಳೂರು ನಮ್ಮ ಏನು ಆ ಹಜ್ ಭವನ್ ಅಲ್ಲಿ ಇದೀವಿ ಇವತ್ತು. ವೀಕ್ಷಕರೇ, ಇವತ್ತು ಏನು ಒಂದು ಒಳ್ಳೆ ದಿನ ಅಂದ್ರೆ, ಇವತ್ತು ನಾವು ನಮ್ಮೊಂದಿಗೆ ನೂತನವಾಗಿ ಆಯ್ಕೆ ಆಗಿರುವ ಶ್ರೀ ಜುಲ್ಫಿಕರ್ ಅಹಮದ್ ಸರ್ ಹಜ್ ಕಮಿಟಿಗೆ ಅಧ್ಯಕ್ಷರಾಗಿದ್ದಾರೆ. ಅವರು ನಮ್ಮೊಂದಿಗಿದ್ದಾರೆ. ಇಲ್ಲಿ ಸುಮಾರು ಎಲ್ಲಾ ಸಮುದಾಯದವರಿಗೆ ಕರೆದು ಒಂದು ಇಫ್ತಿಯಾರ್ ಪಾರ್ಟಿ ಮಾಡಿದ್ದಾರೆ. ಯಾವುದೇ ಭೇದ ಭಾವ ಇಲ್ಲದೆ ಈ ಪ್ರತಿಯೊಂದು ಸಮುದಾಯದವರು ಇಲ್ಲಿದ್ದಾರೆ. ಸರ್, ಈ ಒಂದು ಹಜ್ ಕಮಿಟಿಗೆ ಅಧ್ಯಕ್ಷರಾಗಿದ್ದೀರಾ, ಈ ಕರ್ನಾಟಕ ರಾಜ್ಯದ ಜನತೆಗೆ ಹಾಗೂ ನಮ್ಮ ಹಜ್ ಯಾರು ಒಂದು ಪಿಲಿಗ್ರಿಮ್ಸ್ ಇದ್ದಾರೆ ಅವ್ರಿಗೆ ಏನ್ ಮೆಸೇಜ್ ಕೊಡ್ತೀರಾ ನೀವು?
ಇವತ್ತು ಏನ್ ನಮ್ಮ ಹಜ್ ಕಮಿಟಿನಲ್ಲಿ ಇಫ್ತಿಯಾರ್ ಪಾರ್ಟಿ ನಾವು ಅನ್ಕೊಂಡಿದೀವಿ. ಅಲ್ಲಾ ಸುಬಾನ ತಾಲಾ ಇದು ಇದರಿಂದ ನಾವು ಏನ್ ಬಯಸೋದಂದ್ರೆ ಇಡೀ ನಮ್ ನಾಡು ನಮ್ ದೇಶಕ್ಕೆ ಎಲ್ಲ ಒಳ್ಳೇದಾಗ್ಲಿ. ಹಾಗೂ ನಮ್ ಪ್ರತಿ ವರ್ಷ ಕರ್ನಾಟಕದಿಂದ ಈ ಸಲಿ ಎಂಟೂವರೆ ಸಾವಿರ ಹುಜ್ಜಾಜ್ ಎಕ್ರಾಮ್ ಹಜ್ಗೆ ಹೋಗ್ತಾ ಇದ್ದಾರೆ. ಅವ್ರ ಅವರೆಲ್ಲ ಹೋಗಿ ನಮ್ ದೇಶಕ್ಕೆ ನಮ್ ನಾಡಿಗೆ ಒಳ್ಳೇದಾಗ್ಲಿ ಅಂತ ದುವಾ ಮಾಡ್ತಾರೆ. ಅದರಿಂದ ನಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಈ ಒಂದ್ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ.
ಸರ್, ಇವಾಗ ನಮ್ಮ ಏನು ಕರ್ನಾಟಕ ರಾಜ್ಯದ ನಮ್ಮ ಸಿ ಎಂ ಸಾಹೇಬ್ರು ಇದ್ದಾರೆ ಹಾಗೂ ನಮ್ಮ ವಕ್ಫ್ ಆ, ಏನು ನಮ್ಮ ಮಿನಿಸ್ಟರ್ ಆದ ಜಮೀರ್ ಅಹಮದ್ ಇದ್ದಾರೆ. ಅವ್ರಿಗೆ ಒಂದು ಒಂದು ಒಳ್ಳೆ ಮೆಸೇಜ್. ಅವ್ರು ನಿಮ್ಗೆ ಯಾವ ತರ ಒಂದು ಆ, ನಿಮ್ಗೆ ಆಯ್ಕೆ ಆಗ್ಬೇಕು ಅಂತ ಇಷ್ಟು ಜನ ಇದರಲ್ಲಿ ಒಂದು ರೇಸ್ ತರ ಇತ್ತು, ಆದ್ರೆ ನೀವೊಂದು ಒಳ್ಳೆ ಒಂದು ಎಜುಕೇಟೆಡ್ ಪರ್ಸನ್ ಅಂತ ನಿಮ್ಗೆ ಆಯ್ಕೆ ಮಾಡಿದ್ದಾರೆ. ಅವ್ರಿಗೆ ನೀವೇನ್ ಬಯಸ್ತೀರಾ?
ಅವ್ರು ನಮ್ಮ ನಾಯಕರಾದಂತ ಜಮೀರ್ ಅಹಮದ್ ಖಾನ್ ಸಾಹೇಬ್ರು ಅವರೇ ನನ್ಗೆ ಆಯ್ಕೆ ಮಾಡಿರೋದು. ಹಾಗೂ ನಮ್ಮ ಪಕ್ಷದ ನಮ್ಮ ನಾಯಕರಾದಂತ ಶ್ರೀ ಸಿದ್ದರಾಮಯ್ಯ ಸಾಹೇಬ್ರೆ, ಡಿ ಕೆ ಶಿವಕುಮಾರ್ ಸಾಹೇಬ್ರು, ನಮ್ ನಮ್ ಎಂ ಪಿ ಸಾಹೇಬ್ರು ಸುರೇಶ್ ಸಾಹೇಬ್ರು ಹಾಗೂ ನಮ್ಮೆಲ್ಲ ಮುಸ್ಲಿಂ ಲೀಡರ್ಸ್ ಅವ್ರಿಗೆಲ್ಲರೂ ಈ ಒಂದು ಸಂದರ್ಭದಲ್ಲಿ ನನ್ಗೇನ್ ಆಯ್ಕೆ ಆಗಿದ್ದೀನಿ ಅವ್ರಿಗೆಲ್ಲ ನಾನು ಶುಭಾಶಯಗಳು ಮತ್ತು thanks ಹೇಳಕ್ ಬಯಸ್ತೀನಿ.
ಸರ್, ಒಂದು ಲಾಸ್ಟ್ ಕ್ವಶನ್. ಪ್ರತಿ ವರ್ಷ ಹಜ್ ಕಮಿಟಿನಲ್ಲಿ ಯಾವ ತರ ಒಂದು ಕೆಲಸ ನಡೆಯುತ್ತೆ, ಪಿಲಿಗ್ರಿಮ್ಸ್ಗೆ ಯಾವ ತರ ಸಹಾಯ ಹಜ್ ಹಜ್ ಭವನಿಂದ ಆಗುತ್ತೆ, ನೀವು ಅವ್ರಿಗೆ ಒಂದು ಏನು ಬೇರೆ ತರ ಏನಾದ್ರು ಸ್ಪೆಷಲ್ ಆಗಿ ಸಹಾಯ ಮಾಡ್ತೀರಾ, ಏನಾದ್ರು ಒಂದು ಯೋಚನೆ ಮಾಡಿದೀರಾ ಅವ್ರಿಗೆ?
ಸ್ಪೆಷಲ್ ಏನಿಲ್ಲ, ಎಲ್ಲಾರ್ಗೂ ತುಂಬಾ ಈಸಿಯಿಂದ ಹಜ್ ಹೋಗಿ ಮಾಡ್ಕೊಂಡ್ ಬರ್ಬೇಕು. ಯಾವ್ದೇ ತರ ಒಂದು ತೊಂದರೆ ಆಗ್ಬಾರ್ದು ನಮ್ಮ ಹುಜ್ಜಾಜ್ ಎಕ್ರಾಮ್ ಅಂತ.
ಈ ಬೆಂಗಳೂರಿನಲ್ಲಾಗ್ಲಿ, ಮಕ್ಕಾ ಮದೀನಾನಲ್ಲಾಗ್ಲಿ, ಮುಜ್ದಲಿಫಾ, ಅರ್ಫಾತ್, ಅಲ್ಲಿ ಯಾವುದೇ ಜಾಗದಲ್ಲಿ ನಮ್ಮ ಹುಜಾಜ್ ಎಕ್ರಾಮ್ಗೂ ಏನು ತೊಂದರೆ ಆಗ್ಬಾರ್ದು ಅಂತ ನಾವು ಬಯಸ್ತಾ ಇದ್ದೀವಿ.
ಓಕೆ, ತುಂಬಾ ಧನ್ಯವಾದಗಳು ಸರ್. ನೋಡಿ ವೀಕ್ಷಕರೇ, ನಮ್ಮೊಂದಿಗೆ ಏನು ಇವಾಗ ಆ ಯುವ ನಾಯಕರಾದ ನಮ್ಮ ಏನು ಸರ್ ಒಂದ್ ನಿಮಿಷ ಸರ್, ನಮ್ಮ ಏನು ಯುವಕ ನಾಯಕರು ಬನಶಂಕರಿ ಇಲಿಯಾಸ್ ನಗರಿಂದ ಸೈಯದ್ ಮುಸ್ತಫಾ ಅವರು ಬಂದಿದ್ದಾರೆ. ಅವರು ಈ ಇಫ್ತಿಯಾರ್ ಪಾರ್ಟಿಗೆ ಹಜ್ ಭವನ್ ಅಧ್ಯಕ್ಷರ ಜೊತೆ ಇದ್ದಾರೆ. ಸರ್, ಅವ್ರಿಗೆ ನೀವು ಒಂದು ಒಳ್ಳೆ ಮೆಸೇಜ್, ಆಮೇಲೆ ಅವ್ರಿಗೋಸ್ಕರ ನೀವೇನ್ ಬಯಸಿದ್ದೀರಾ ಅಂತ ಮಾತು.
First of all first Haj committee chairman ಆಗಿದ್ದಾರೆ ಅವರು. ಫಸ್ಟ್ ಒಂದ್ಸತಿ ಆಗಿದ್ರು, ಆಮೇಲೆ ಇನ್ನೊಂದ್ ಸತಿ ಆಗಿದ್ದಾರೆ. ಫಸ್ಟ್ ಚೆನ್ನಾಗಿ ಮಾಡಿದ್ರು, ಅದರಿಂದ ಇವಾಗ ಇನ್ನೊಂದ್ ಸತಿನೂ ಚೆನ್ನಾಗಿ ಮಾಡ್ತಾರೆ ಅಂತ ನಮ್ಗೆ ಎಲ್ಲರಿಗೂ ನಂಬಿಕೆ ಇದೆ. ದೇವ್ರ ದಯೆಯಿಂದ ಅವ್ರಿಗೆ ದೇವರು ಆಯುಸು ಕೊಳ್ಳಿ, ಆಮೇಲೆ ಎಲ್ಲ ಕೆಲಸ ಮಾಡಕ್ಕೆ ಒಂದು ಎಲ್ಲರಿಗೂ ಒಂದು ಶಕ್ತಿ ಕೊಳ್ಳಿ, ಚೆನ್ನಾಗಿ ಮಾಡ್ತಾರೆ ಅಂತ ಒಂದು ನಂಬಿಕೆ ಇದೆ. ಎರಡನೇ ಸತಿ ಅವರು ಆಗಿರೋದು, ಫಸ್ಟ್ ಒಂದ್ ಸತಿ ಆಗಿದ್ರು, ಮತ್ತೆ ಇನ್ನೊಂದ್ ಸತಿ ಅವ್ರಿಗೆ ದೇವರು ಆಯ್ಕೆ ಮಾಡಿದ್ದಾನೆ, ಅವ್ರ ಕೆಲಸ ಮಾಡ್ತಾರೆ ಅಂತ ಅವ್ರಿಗೆ ಒಳ್ಳೇದಾಗ್ಲಿ, ದೇವರು ಎಲ್ಲರಿಗೂ ಜನಗೆ ಒಳ್ಳೇದ್ ಮಾಡ್ಲಿ ಅಂತ ಬಯಸ್ತೀನಿ.
ಒಳ್ಳೇದಾಗ್ಲಿ. ಓಕೆ, ತುಂಬಾ ಧನ್ಯವಾದ ಸರ್. ನೋಡಿ ವೀಕ್ಷಕರೇ, ನಮ್ಮೊಂದಿಗೆ ಏನು ಅಧ್ಯಕ್ಷರಾದ ಶ್ರೀ ಜುಲ್ಫಿಕರ್ ಅಹಮದ್ ಸರ್ ಹೇಳಿದ್ರು, ಅವರು ಪ್ರತಿ ವರ್ಷ ಏನು ಇಲ್ಲಿ ಪಿಲಿಗ್ರಿಮ್ಸ್ ಎಷ್ಟ್ ಜನ ಹಜ್ಗೆ ಹೋಗ್ತಾರೆ, ಅವ್ರಿಗೆಲ್ಲ ನಾವು ಒಂದ್ ಒಳ್ಳೆ ರೀತಿನಲ್ಲಿ ಸಹಾಯ ಮಾಡ್ಬೇಕು ಅಂತ ಏನ್ ಪ್ಲಾನ್ ಮಾಡಿದ್ರು, ಅದೇ ರೀತಿನಲ್ಲಿ ಇನ್ನೂ ಒಳ್ಳೆ ರೀತಿನಲ್ಲಿ ನಾವು ಅವ್ರಿಗೆ ಸಹಾಯ ಮಾಡ್ತೀವಿ ಅಂತ ಹೇಳಿದ್ರು. C B news Bengaluru.